ಹಲೋ, ನಮಸ್ಕಾರ. Simple Recipes And Creationsಗೆ ಸ್ವಾಗತ. ನಾನಿವತ್ತು ಸಜ್ಜೆನ ಬಳಸ್ಕೊಂಡು ದೋಸೆ ಮಾಡ್ತಾಯಿದ್ದೀನಿ. ಅಕ್ಕಿ ದೋಸೆ, ರಾಗಿ ದೋಸೆ ಎಲ್ಲ ತಿಂದಿರ್ತೀವಿ, ಹಾಗೆ ಸಜ್ಜೆ ದೋಸೆನೂ ತುಂಬಾ ರುಚಿಯಾಗಿತ್ತು. ನೀವು ಕೂಡ ಮಾಡ್ಕೊಂಡು ನೋಡಿ. ನೋಡಿ, ನಾನು ಒಂದು ಗ್ಲಾಸ್ ಆಗುವಷ್ಟು ಸಜ್ಜೆನ ತೊಗೊಂಡಿದ್ದೀನಿ. ಹಾಗೆ ಚಿಕ್ಕ ಗ್ಲಾಸಲ್ಲಿ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಒಂದು ಗ್ಲಾಸಷ್ಟು. ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮುಷ್ಟಿಯಷ್ಟು ಅವಲಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಅವಲಕ್ಕಿ ಹಾಕೋದ್ರಿಂದ ಕಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ವಲ್ಪ ನಾನು ಮೆಂತ್ಯಕಾಳು ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, 3ರಿಂದ 4 ಸಲ ವಾಶ್ ಮಾಡ್ಕೋಬೇಕಾಗುತ್ತೆ. 3ರಿಂದ 4 ಸಲ ವಾಶ್ ಮಾಡಿ ನೆನೆ ಹಾಕ್ತಾಯಿದ್ದೀನಿ. ಒಂದು 2ರಿಂದ 3 ಅವರ್ ನೆಂದರೆ ಸಾಕಾಗುತ್ತೆ, ಬೇಗನೆ ನೆನೆಯುತ್ತೆ. ನೋಡಿ, ಈಗ ನೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ನೆಂದಿದೆ. ನಾನು 3 ಅವರ್ಸ್ ನೆನೆ ಹಾಕಿದ್ದೆ, ಚೆನ್ನಾಗೇ ನೆಂದ್ಕೊಂಡಿದೆ. ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದೇ ಥರ ದೋಸೆ ತಿಂದು ಬೇಜಾರಾದಾಗ ಯಾವಾಗಾದರೂ ಒಂದು ಸಲ ಈ ಥರ ಮಾಡಿಕೊಂಡ್ರೆ ಟೇಸ್ಟಿಯಾಗೂ ಇರುತ್ತೆ, ನಮಗೂ ಬೇರೆ ಚೇಂಜು ಸಿಗುತ್ತೆ, ಚೆನ್ನಾಗೂ ಇರುತ್ತೆ. ನೋಡಿ, ಒಂದು ಇಡೀ ಆಗುವಷ್ಟು ನಾನು ರೈಸ್ನ ಹಾಕ್ಕೊಳ್ತಾ ಇದ್ದೀನಿ. ರೈಸ್ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಮಾಮೂಲಿ ಅಕ್ಕಿ ದೋಸೆ ಹೇಗೆ ಮಾಡ್ತೀವೋ ಅದೇ ರೀತಿಯೇ ಇದು ಕೂಡ. ನೋಡಿ, ನಾನು ಗ್ರೈಂಡ್ ಮಾಡಿಕೊಂಡು ಒಂದು ಬೌಲೊಳಗೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲನೂ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಇದನ್ನು. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ನಾವು ಯಾವುದೇ ದೋಸೆ ಮಾಡಿದ್ರೂ ಕೂಡ ರಾತ್ರಿ ನೆನೆ ಹಾಕಿ ಅದನ್ನು ರುಬ್ಬಿದ ಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ನಮಗೆ ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಉಬ್ಕೊಂಡಿರುತ್ತೆ. ರಾತ್ರಿ ಬೇಗನೆ ರುಬ್ಬಿಡಬೇಕು ಅಂತ ಏನಿಲ್ಲ, ಲೇಟ್ ಆದರೂ ಪರವಾಗಿಲ್ಲ. 9 ಗಂಟೆ 10 ಗಂಟೆಗೆ ರುಬ್ಬಿಟ್ರೂ ಕೂಡ ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಉಬ್ಕೊಂಡಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಸಜ್ಜೆನ ನೆನೆ ಹಾಕ್ಬಿಟ್ಟು ಈ ಥರ ಟ್ರೈ ಮಾಡಿ ನೋಡಿ. ನೋಡಿ, ಬೆಳಗ್ಗೆ ಅಷ್ಟರಲ್ಲಿ ಚೆನ್ನಾಗಿ ಉಬ್ಕೊಂಡಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ sajje rotti ಮಾಡೋಕ್ಕೆ ಬರದೇ ಇಲ್ಲದೆ ಇರೋರು ಸಜ್ಜೆನೇ ತರಲ್ಲ, ಮಾಡ್ಕೊಳ್ಳಲ್ಲ. ಸಜ್ಜೆನೂ ತಿನ್ನಬೇಕಲ್ವಾ, ಸ್ಕಿನ್ ಕೂಡ ಗ್ಲೋ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಕೂಡ ಅಲ್ವಾ. ನಾನು ಅಷ್ಟು ಹಿಟ್ಟಿಗೂ ಈ ಉಪ್ಪನ್ನು ಹಾಕ್ಕೊಳ್ತಾ ಇಲ್ಲ. ನೋಡಿ, ಒಂದು ಸ್ವಲ್ಪ ಬೇರೆ ಪಾತ್ರೆಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ನಾನು ಸೋಡಾನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹಂಚು ಕೂಡ ಕಾದಿದೆ. ಸ್ವಲ್ಪ ನೀರು ಚಿಮುಕಿಸಿ ಈ ಥರ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ದೋಸೆನೂ ತುಂಬಾ ಚೆನ್ನಾಗಿ ಬಂದಿತ್ತು, ರುಚಿಕರವಾಗಿ ಕೂಡ ಇತ್ತು. ಮಕ್ಕಳಿಗೆ ನಾವು ದೋಸೆ ಬೇಕು ಅಂತ ಕೇಳ್ತಾರೆ ಹೊರತು ಅವರು ರಾಗಿ ದೋಸೆ, ಅಕ್ಕಿ ದೋಸೆ ಆ ಥರ ಏನೂ ಕೇಳಲ್ಲ. ಈ ಥರ ದೋಸೆ ಮಾಡಿಕೊಟ್ರೆ ಅವರಿಗೆ sajje dose ಅಂತ ಗೊತ್ತೂ ಆಗಲ್ಲ, ತಿಂತಾರೆ ಕೂಡ. ಮಕ್ಕಳಿಗೆ ರೊಟ್ಟಿ ಅಂದರೆ ಬೇಡ ಅಮ್ಮ ಅಂತಾರೆ, ಅದೇ ದೋಸೆ ಅಂದರೆ ಕೊಡು ಅಂತಾರೆ. ಈ ಥರ ಮಾಡಿಕೊಟ್ಟು ನೋಡಿ, ತುಂಬಾ ರುಚಿಯಾಗಿರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿತ್ತು. ನೀವು ಕೂಡ ಮಾಡ್ಕೊಂಡು ನೋಡಿ.
ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನಿದಕ್ಕೆ ಸ್ವಲ್ಪ ಕಾಯಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯನ ಮಾಡ್ಕೊಂಡಿದ್ದೆ. ಗರಿ ಗರಿಯಾಗಿ ಆಗಿತ್ತು. ನೀವು ಇದಕ್ಕೆ ಮೇಲ್ಗಡೆ ತುಪ್ಪನಾಗಲಿ ಎಣ್ಣೆ ಆಗಲಿ ಏನು ಬೇಕಾದ್ರೂ ಹಾಕ್ಕೋಬೋದು ದೋಸೆಗೆ, ತುಂಬಾ ರುಚಿಯಾಗಿರುತ್ತೆ. Thank you.